ನೋಡಿ, ನಿನ್ನೆ ರಾತ್ರಿ ಮಧ್ಯರಾತ್ರಿ 1-2 ಗಂಟೆಗೆ ಒಬ್ಬರು ಫೋನ್ ಹಾಕಿದ್ರು. ಏನಂತ, ನಮ್ಮ ಮಹದೇಶ್ವರ ಬೆಟ್ಟದ ಏನು ತಾಳು ಬೆಟ್ಟದ ತಿರುವಿನಲ್ಲಿ ವಾಹನ ಅಪಘಾತ ಆಗಿದೆ ಸರ್, ಇದಾದ್ರೆ ಟೊಯಿನ್ ಗಾಡಿ ಅವ್ರದ್ದು ನಂಬರ್ ಇದ್ರೆ ಕೊಡಿ ಸರ್ ಅಂದ್ಬಿಟ್ಟು ಫೋನ್ ಹಾಕಿದ್ರು. ನನಗೆ ಸದ್ಯಕ್ಕೆ ಸಡನ್ ಆಗಿ ಸಿಕ್ಕಲಿಲ್ಲ. ಇಲ್ಲೊಂದು ಟೊಯಿನ್ ಗಾಡಿ ನಿಂತಿದೆ, ಇದ್ರದ್ದು ನಂಬರ್ ನಾನು ಅಳವಡಿಸ್ತೀನಿ. ದಯವಿಟ್ಟು ಏನಾದರೂ ಇನ್ ಕೇಸು ಏನಾದ್ರು ವಾಹನಗಳ ಅಪಘಾತ ಆದರೆ ನಿಮ್ಮ ಕಡೆಯವರೇ ಆಗಲಿ ಯಾರೇ ಆಗಲಿ ಈ ಒಂದು ಗಾಡಿ ನಂಬರ್ನ ಅವ್ರಿಗೆ ಸೆಂಡ್ ಮಾಡಿ ಸಹಕರಿಸಿ ಅಂತ ಈ ಒಂದು ಮೆಸೇಜ್ ನೀಡ್ತಾ ಇದ್ದೀನಿ. ದಯವಿಟ್ಟು ನಿರೀಕ್ಷಿಸಿ. ಈ ಒಂದು ಪೆಟ್ರೋಲ್ ಬಂಕಲ್ಲಿ ಯಾವಾಗಲೂ ಇಲ್ಲಿ ನಿರಂತರವಾಗಿ ಒಂದು ಟೊಯಿನ್ ಗಾಡಿ ನಿಂತ್ಕೊತದೆ ಅಂತಕ್ಕಂಥ ಒಂದು ಮಾಹಿತಿ ಇದೆ. ನೋಡಿ, ಇಲ್ಲೊಂದು ಟೊಯಿನ್ ಗಾಡಿ ನಿಂತಿದೆ. ಇಲ್ಲಿ ನೋಡಿ, ಇಲ್ಲಿ ದೂರವಾಣಿ ಸಂಖ್ಯೆ ಅಳವಡಿಸಿದ್ದಾರೆ 9480603907. ಆಮೇಲೆ ಇಲ್ಲೊಂದು ನಂಬರ್ ಇದೆ 9449746909. ಕೆಲವರು ಕನ್ನಡದಲ್ಲಿ ಹೇಳಲೇ ಅಂದ್ಬಿಡ್ತಾರೆ, ಅದಕ್ಕೋಸ್ಕರ ಕನ್ನಡದಲ್ಲೂ ಹೇಳ್ತೀನಿ. ನೋಡಿ, 9480603907. ನೋಡಿ, 9449746909. ನೋಡಿ, ಈ ಒಂದು ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಅಂತ ಈ ಒಂದು ಮೆಸೇಜ್ ನೀಡ್ತಿದ್ದೀನಿ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಲ್ಲಲ್ಲೇ ಪೆಟ್ರೋಲ್ ಬಂಕ್ಗಳಲ್ಲಿ ಈ ಥರ ವಾಹನಗಳು, ಟೊಯಿನ್ ಗಾಡಿಗಳು ನಿಂತ್ಕೊತವೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಪಡೆದಿರ್ತೇನೆ. ಸೊ ಅದರ ಮೇರೆಗೆ ಈ ಒಂದು ಮೆಸೇಜನ್ನು ನೀಡಿರ್ತೀನಿ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು, ಭಕ್ತಾದಿಗಳು ಬನ್ನಿ ಬ್ರದರು. ಏನು ಇನ್ ಕೇಸು ನಿಮ್ಮ ಕಡೆಯವ್ರದ್ದು ಯಾವ್ದಾದ್ರು ವಾಹನ ರಿಪೇರಿ ಆಯಿತು ಅಂದರೆ, ಏನಾದ್ರು ವಾಹನ ಅಪ್ಸೆಟ್ ಆಯಿತು ಅಂದರೆ ಈ ಒಂದು ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಅಂತ ಈ ಒಂದು ಮೆಸೇಜನ್ನು ನೀಡ್ತಾ ಇದ್ದೀನಪ್ಪ. ಎಲ್ರಿಗೂ ಒಳ್ಳೇದಲ್ಲಿ. ರಾತ್ರಿ ಮಧ್ಯರಾತ್ರಿ 2 ಗಂಟೆಗೆ ಫೋನ್ ಮಾಡಿಬಿಟ್ಟು ನಮ್ಮ ಗಾಡಿ ಈ ಥರ ಆಗಿದೆ ಸರ್ ಅಂದ್ಬಿಟ್ಟು ಮೆಸೇಜ್ ಕೊಟ್ಟರು. ಸೊ ಅದರ ಮೇರೆಗೆ ಬೆಳಗ್ಗೆ ನೋಡಿ ಈ ಒಂದು ವಾಹನ ಸಿಕ್ಕಿದೆ. ಈ ಒಂದು ವಾಹನದ ಮಾಹಿತಿಯನ್ನು ನೀಡಿರ್ತೀನಿ. ಸದ್ಯಕ್ಕೆ ಯಾವ ವಾಹನಗಳು ಅಪಘಾತ ಆಗದೆ ಇರಲಿ ಅಂತ ಒಂದು ರಿಕ್ವೆಸ್ಟ್ ಮಾಡೋಣ. ಯಾಕೆಂತಂದ್ರೆ ಏನಾಗ್ತಿದೆ ಅಂದರೆ, ಒಂದು ವಾಹನಗಳು ಇಲ್ಲಿ ಯಾವುದೇ ಥರದ ಹಂಪ್ಸ್ಗಳಿಲ್ಲ, ಏನಿಲ್ಲ, ಬಂದಾಗೆ ನುಗ್ತವೆ. ದಯವಿಟ್ಟು ಇಲ್ಲಿ ನಿಧಾನಕ್ಕೆ ಬನ್ನಿ ಅಂತ ಒಂದು ಮನವಿ ಮಾಡ್ಕೊಳ್ತೀನಿ. ಸೊ ಮೊನ್ನೆ ತಾನೇ ನೋಡಿ, ನಮ್ಮ ಕೌದಳ್ಳಿ ಗ್ರಾಮ ಎಂಟ್ರಿ ಆಯ್ತಿದ್ದಲ್ಲೇ ಒಂದು ಹಸುಗೆ ಗುದ್ದಿದ ಪರಿಣಾಮ ಹಸು ಸ್ಥಳದಲ್ಲೇ, ಹಸು ಮತ್ತು ಕರು ಸ್ಥಳದಲ್ಲೇ ಮೃತಪಟ್ಟಿದೆ. ಸೊ ಆ ತರಹದ ಘಟನೆಗಳು ಆಗಬಾರ್ದು. ದಯವಿಟ್ಟು ನಿಧಾನಕ್ಕೆ ಬನ್ನಿ, ಆದಷ್ಟು ನಿಧಾನಕ್ಕೆ ಡ್ರೈವ್ ಮಾಡಿ ಅಂತ ಒಂದು ಮೆಸೇಜು. ಸೊ ಟೊಯಿನ್ ಗಾಡಿ ಇನ್ ಕೇಸು ಯಾವ್ದಾದ್ರು ವಾಹನಗಳು ಅಪಘಾತಕ್ಕೆ ಒಳಪಟ್ಟರೆ ಸಡನ್ನಾಗಿ ಟೊಯಿನ್ ಗಾಡಿದು ನಂಬರ್ ಇರಲ್ಲ, ತಾವು ವೀಕ್ಷಣೆ ಮಾಡ್ಬೋದು. ಇಲ್ಲೊಂದು ಟೊಯಿನ್ ಗಾಡಿ ಇದೆ, ಇದರ ಒಂದು ದೂರವಾಣಿ ಸಂಖ್ಯೆನ ಅಳವಡಿಸಿರ್ತೀನಿ. ಸೊ ಇದರ ಪ್ರಯೋಜನವನ್ನು ಪಡೆಯಿರಿ. ಸೊ ಹಾಗೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನಿದೆ ಈ ಒಂದು ಮುಖ್ಯ ರಸ್ತೆಯಿಂದ ದಯವಿಟ್ಟು ಅಲ್ಲಲ್ಲೇ ಒಂದಷ್ಟು ಹಂಪ್ಸ್ಗಳ ಒಂದು ವ್ಯವಸ್ಥೆ ಇರ್ಬೋದು. ಆಮೇಲೆ ಅಂದರೆ ಹಂಪ್ಸ್ ಹಾಕೋದು ಕೆಲವೊಂದು ನಿಯಮ ಪ್ರಕಾರ ಸೂಕ್ತವಲ್ಲ ಅಂತಕ್ಕಂಥ ಮಾಹಿತಿ ಇದೆ. ಹಂಪ್ಸಿಲ್ದವರು ಒಂದಷ್ಟು ಈ ಪಟ್ಟಿಗಳಾಕ್ತಾರೆ, ಅದನ್ನಾರು ಹಾಕಿದ್ರೆ ತುಂಬ ಒಳಿತು ಅಂತಕ್ಕಂಥ ಒಂದು ಸಂದೇಶವನ್ನು ನೀಡ್ತಾ ಇದ್ದೀನಿ. ನೋಡಿ, ಇವರು ನಮ್ಮ ರೈತ ಬಂದವರು ಸಿದ್ದು ಅಂದ್ಬಿಟ್ಟು. ಸೊ ಇವರು ನಮ್ಮ ಭಾಗದವರೇ. ದಯವಿಟ್ಟು ಇವ್ರದ್ದೊಂದು ಇನ್ಸ್ಟಾಗ್ರಾಮ್ ಇದೆ, ಸಿದ್ದು ರೈತ ಅಂದ್ಬಿಟ್ಟು. ಸೊ ನಮ್ಮ ರೈತ ಬಾಂಧವರ ಒಂದು ಹೇಳಿಕೆಗಾಗಿ ದಯವಿಟ್ಟು ಇವರ ಒಂದು ಇನ್ಸ್ಟಾಗ್ರಾಮ್ಗೆ ಒಂದು ಪ್ರೋತ್ಸಾಹ ಬೆಂಬಲವನ್ನು ನೀಡಿ ಅಂತ ಈ ಒಂದು ಮೆಸೇಜ್ನ ಸಹ ನೀಡ್ತಾ ಇದ್ದೀನಿ.
ಹಾಗೆ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ನೋಡಿ, ನಿನ್ನೆ ನಮ್ಮ ಕೌದಳ್ಳಿ ಎಂಟ್ರಿ ಆಯ್ತಿದ್ದಲ್ಲೇ ಒಂದು ಹಸುಗೆ ಬಂದು ಬಸ್ಸು ಗುದ್ದುತ್ತೆ ಕರ್ನಾಟಕ ಸಾರಿಗೆ ವಾಹನ. ದಯವಿಟ್ಟು ಊರ ಹತ್ರ ಬಂದ ತಕ್ಷಣ ದಯವಿಟ್ಟು ವಾಹನಗಳು ಸ್ಲೋ ಮಾಡ್ಕೊಳ್ಳಿ. ಹಾಗೆ ವಿಶೇಷವಾಗಿ ಮತ್ತೊಂದು ವಿಚಾರ, ದಯವಿಟ್ಟು ರೈತ ಬಂದವರು ಯಾವುದೇ ಕಾರಣಕ್ಕೂ ರಸ್ತೆಗಳಲ್ಲಿ ಹಸುಗಳನ್ನು ಬಿಡಬೇಡಿ ಅಂತ ಒಂದು ಮೆಸೇಜ್ ಹಾಕೊಳ್ತೀನಿ ಕಣ್ರಪ್ಪ. ಏನು ಅನ್ಕೋಬೇಡಿ ದಯವಿಟ್ಟು. ಇವತ್ತು ಸೋಮವಾರ, ಮಹದೇಶ್ವರರ ದರ್ಶನವನ್ನು ಕಣ್ತುಂಬ್ಕೊಳ್ರಪ್ಪ. ಎಲ್ರಿಗೂ ಒಳ್ಳೇದಾಗಲಿ.